ಸ್ನೇಹಿತರೆ ನಮಸ್ಕಾರ, ನಾನು ಶ್ರೀಧರ. ಇಂದಿನ ವಿಡಿಯೋನಲ್ಲಿ ಶ್ರೀಯುತ ಬಾಲಕೃಷ್ಣ ನಾಯ್ಡು ಹಾಗೂ ಡಾಕ್ಟರ್ ಶ್ರೀಪತಿ ಅವರಿಂದ ನಿರ್ಮಲ ತುಂಗಭದ್ರಾ ಅಭಿಯಾನದ ಬಗ್ಗೆ ಹಲವಾರು ವಿಚಾರಗಳನ್ನು ಹಾಗೂ ಶಿವಮೊಗ್ಗದ ಪರಿಸರದ ಬಗ್ಗೆಯೂ ಸಹ ಅನೇಕ ವಿಚಾರಗಳನ್ನು ತಿಳಿದುಕೊಂಡಿದ್ದೆವು. ಈ ವಿಡಿಯೋನಲ್ಲಿ ಅದರ ಮುಂದುವರಿದ ಭಾಗವಾಗಿ ಅವರಿಂದ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಬನ್ನಿ ಭೇಟಿ ಮಾಡೋಣ ಶ್ರೀಯುತ ಡಾಕ್ಟರ್ ಶ್ರೀಪತಿ ಹಾಗೂ ಶ್ರೀಯುತ ಬಾಲಕೃಷ್ಣ ನಾಯ್ಡು ಅವರನ್ನ. ನೀವು ನಿರ್ಮಲ ತುಂಗಾ ಅಭಿಯಾನ ಅನ್ನೋದೊಂದು ನಾಗರಿಕ ವೇದಿಕೆ. ನೀವು ಈಗ ಮಾತಾಡ್ತಾ ಹೇಳಿದ್ರಿ ಅಧಿಕಾರಿಗಳ ಜೊತೆ ಮಾತಾಡ್ತೇವೆ, ಇಂಟ್ರಾಕ್ಷನ್ ಮಾಡ್ತೇವೆ ಅಂತ. ಒಂದು ನಾಗರಿಕ ವೇದಿಕೆ ಅಧಿಕಾರಿಗಳ ಜೊತೆ, ಸರ್ಕಾರಿ ಅಧಿಕಾರಿಗಳ ಜೊತೆಗೆ ಡಿ ಸಿ ಆಗ್ಲಿ ಕಮಿಷನರ್ ಆಗ್ಲಿ ಇವ್ರುಗಳ ಜೊತೆಗೆ ನಾಗರಿಕ ವೇದಿಕೆಯಿಂದ ನೀವು ಮಾತಾಡ್ಲಿಕ್ಕೆ ಹೋದಾಗ ಅವ್ರುಗಳ ರೆಸ್ಪಾನ್ಸ್ ಹೇಗಿರ್ತದೆ? ಕಾಮ್ ಕಾಮನ್ ಮ್ಯಾನ್ ಅಂತ ಟ್ರೀಟ್ ಮಾಡ್ತಾರೋ ಅಥವಾ ನಾಗರಿಕ ವೇದಿಕೆ ಒಂದು ಮುಖ್ಯ ಭೂಮಿಕೆ ನಿಭಾಯಿಸ್ತಾ ಇದೆ, ಅವರಿಗೆ ನಾವು ರೆಸ್ಪಾಂಡ್ ಮಾಡಬೇಕು ಅನ್ನೋ ರೀತಿನಲ್ಲಿ ರೆಸ್ಪಾಂಡ್ ಮಾಡ್ತಾರೋ, ಹೇಗಿರುತ್ತೆ?
ಅಲ್ಲ, ನಾ ಹಾಂ ಈ ಮೀಟಿಂಗ್ಗಳಲ್ಲಿ ನಮ್ಮ ಬಗ್ಗೆ ಬಹಳ ಒಂದು ಒಳ್ಳೆಯ ಇದನ್ನೇ ಬೆಲೆನೇ ಕೊಡ್ತಾರೆ. ಬೇ ಎಲ್ಲ ಅಧಿಕಾರಿಗಳು, ಡಿ ಸಿ ಅವ್ರ ಜೊತೆ ಮೀಟಿಂಗ್ ಮಾಡಿದ್ರೆ ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳನ್ನು ಹಾಜರಿರೋಕೆ ಹೇಳ್ತಾರೆ, ಅವರೆಲ್ಲ ಬಂದಿರ್ತಾರೆ. ಆ ನಮ್ಮ ಜೊತೆನೂ ಇಂಟ್ರಾಕ್ಷನ್ನು ಎಲ್ಲ ಬಹಳ ಚೆನ್ನಾಗೇ ಆಗುತ್ತೆ. ಆಮೇಲೆ ಕಾರ್ಪೊರೇಷನ್ ಕಮಿಷನರು ಸಹ ಬಹಳ ಅವ್ರು ಹೇಳ್ತಾರೆ ಪದೇ ಪದೇ, ನೀವು ಬನ್ನಿ, ನೀವು ಬಂದು ಹೇಳಿದ್ರೆ ನಮಗೆ ವೇಗ ಸಿಗುತ್ತೆ ಈ ಕೆಲಸಕ್ಕೆ ಅನ್ನೋದನ್ನ ಮಾತನ್ಗಳನ್ನು ಹೇಳ್ತಾರೆ. ಹಾಗಾಗಿ ನಮಗೆ ಅಧಿಕಾರಿಗಳ ಜೊತೆ ಬಹಳ ಒಳ್ಳೆ ಒಂದು ಬಾಂದ್ ಇದಿದೆ, ನಮ್ಮ ವೇದಿಕೆ ಬಗ್ಗೆ ಒಂದು ಒಳ್ಳೆ ಭಾವನೆ ಇದೆ. ಹಾಗಾಗಿ ರೆಸ್ಪಾಂಡ್ ಮಾಡ್ತಾರೆ. ಆದ್ರೆ ಅದೇ ವೇಗದಲ್ಲಿ ಕಾರ್ಯ ಆಗೋದು ಅದಕ್ಕೆ ತಾಂತ್ರಿಕವಾದ ಹಲವಾರು ಅಡಚಣೆಗಳಿದೆ. ಆಮೇಲೆ ಆಡಳಿತಾತ್ಮಕವಾದ ಅಡಚಣೆಗಳು, ಈಗ ಯಾವುದೋ ಒಂದು ಪ್ರಾಜೆಕ್ಟ್ ಅವ್ರು ಪ್ರಪೋಸಲ್ ಮಾಡಿ ಅದು ಸ್ಯಾಂಕ್ಷನ್ ತಗೊಂಡು ಅದಕ್ಕೆ ಬೇಕಾದ ಹಣಕಾಸಿನ ವ್ಯವಸ್ಥೆ ಮಾಡ್ಕೊಳ್ಳೋದು, ಇದೆಲ್ಲ ಸ್ವಲ್ಪ ಟೈಮ್ ತಗೊಳುತ್ತೆ. ಆದ್ರೆ ನಾವು ಮೀಟಿಂಗ್ ಮಾಡಿದಾಗ ನಮ್ಮ ಅಭಿಪ್ರಾಯಗಳನ್ನ ಅವರು ಸಕಾರಾತ್ಮಕವಾಗಿ ತಗೊಳ್ತಾರೆ, ಅದಕ್ಕೆ ಬಹಳ ಬೇಗ ಸ್ಪಂದಿಸ್ತಾರೆ. ಹೌದು, ಇದು ಮಾಡಬೇಕು. ಈಗ ತುಂಗಾ ನದಿ, ತುಂಗಾ ಸೇತುವೆ, ಅಲ್ಲಿಂದ ಕೊಳಚೆ, ನಮ್ಮ ಜನಗಳದ್ದೇ ಒಂದು ಅಜ್ಞಾನ, ನದಿಗೆ ಹಾಕಬೇಕು, ಕೊಳಚೆ ಹಾಕ್ತಾ ಇದ್ರು, ಅದನ್ನ ತಡೆಯೋದು ಹೇಗೆ? ಅದಕ್ಕೆ ಎರಡು ಕಡೆ ಜಾಲರಿ ಹಾಕ್ಬೇಕು ಅಂತ ಆಯ್ತು. ಅದನ್ನ ತಕ್ಷಣ ಅವರು ಯಾವುದೋ ಒಂದು ಗ್ರ್ಯಾಂಟನ್ನು ಮಾಡಿಬಿಟ್ಟು ಸ್ಕೀಮಲ್ಲಿ ದುಡ್ಡು ಹಾಕಿ ಅದನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಸೊ ಹೀಗೆ ಕೆಲವನ್ನ ತಕ್ಷಣ ಮಾಡೋದಕ್ಕಾಗತ್ತೆ, ಕೆಲವು ಹಣಕಾಸಿನ ಇದಿರ್ಬೋದು ಅಥವಾ ಆಡಳಿತಾತ್ಮಕ ಅನುಮತಿ ಇರ್ಬೋದು, ಕೆಲವು ವ್ಯವಸ್ಥೆಗಳು, ಕೆಲವು ಯೋಜನೆಗಳು ನಿಧಾನ ಆಗುತ್ತೆ. ಆ ಒಟ್ಟಾರೆಯಾಗಿ ನಮಗೆ ಅನುಭವ ಚೆನ್ನಾಗಿದೆ ಅಧಿಕಾರಿಗಳ ಜೊತೆ ಮಾತಾಡ್ತಾರೆ.
ಡಾಕ್ಟರ್ ಶ್ರೀಪತಿ ಅವರೇ, ಈಗ ನಿಮ್ಮದೊಂದು ನಾಗರಿಕ ವೇದಿಕೆ, ನೀವು ಅನೇಕ ಅಭಿಯಾನಗಳನ್ನೆಲ್ಲ ಮಾಡ್ತೀರಿ, ಓಡಾಡ್ತೀರಿ, ಸರ್ಕಾರಿ ಅಧಿಕಾರಿಗಳನ್ನು ಭೇಟಿ ಮಾಡ್ತೀರಿ. ಕೆಲವೊಂದು ವಿಚಾರದಲ್ಲಿ ಹಣಕಾಸಿನ ಇದು ಅವಶ್ಯಕತೆಯೂ ಇರ್ತದೆ ನಾಗರಿಕ ವೇದಿಕೆಗೆ. ಈಗ ಹಣಕಾಸಿನ ವ್ಯವಸ್ಥೆಗೆ ನೀವು ಹೇಗೆ ಮಾಡ್ಕೊಳ್ತೀರಿ ನಿಮ್ಮ ವೇದಿಕೆನಲ್ಲಿ?
ಆ, ದೊಡ್ಡ ಪ್ರಮಾಣದ ಹಣಕಾಸಿನ ಅವಶ್ಯಕತೆ ಈಗ ತುಂಗಾ ಅಭಿಯಾನ ಮಾಡಿದ್ವಲ್ಲ, ಆಗ ಮಾತ್ರ ಬಂದಿದೆ. ಆದ್ರೆ ಅದ್ರ ನಿರ್ವಹಣೆ ಎಲ್ಲ ಬಾಲು ಅವರು ಮತ್ತೆ ಅವರ ಸಂಚಾಲಕರು ಅವರು ಮಾಡಿದ್ದಾರೆ. ಯಾರ್ಯಾರನ್ನೋ ದಾನಿಗಳನ್ನ ಹಿಡಿದು ಒಬ್ರು ಪೇಪರ್ ಕರಪತ್ರ ಮಾಡಿಸ್ಕೊಟ್ಟಿದ್ದಿರ್ಬೋದು, ಒಬ್ರು ಫುಡ್ ಅರೇಂಜ್ಮೆಂಟ್ ಇರ್ಬೋದು, ಒಬ್ರು ಟ್ರಾನ್ಸ್ಪೋರ್ಟೇಷನ್, ಒಬ್ರು ನೀರು, ಹೀಗೆ ಎಲ್ಲ ಬೇರೆ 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 ಬೇರೆಯವ್ರು ಯಾರ್ಯಾರೋ ಮುಂದೆ ಬಂದು ಮಾಡಿದ್ದಾರೆ. ಆದ್ರೆ ಪೂರ್ಣ ವಿವರ ಅವ್ರ ಹತ್ರ ಇದೆ. ನಾನು ಬರೇ ಒಬ್ಬ ಪಾ ಅದರ ಭಾಗವಹಿಸುವ ಒಬ್ಬ ಸದಸ್ಯನಾಗಿ ಕೆಲಸ ಮಾಡಿದ್ದೀನಿ. ಕೆಲವು ಯಾವ್ದಾದ್ರು ಅನುಮಾನಗಳಿದ್ರೆ ಅದನ್ನು ಬಗೆಹರಿಸಲಿಕ್ಕೆ ನನ್ನ ಒಂದು ಇತಿಮಿತಿನಲ್ಲಿ ಪ್ರಯತ್ನ ಮಾಡಿದೆ. ಆದ್ರೆ ಹಣಕಾಸಿನ ಆ, ಸಮಸ್ಯೆ ಬಂದಿಲ್ಲ ಅಂತಾನೆ ನನ್ನ ಭಾವನೆ. ಇದಕ್ಕೆ ಬಾಲು ಅವರೇ ಸರಿಯಾದ ಉತ್ತರನ ಹೇಳ್ತಾರೆ, ಹೇಗೆ ಅವ್ರು ನಿರ್ವಹಿಸಿದ್ರು ಅಂತ.
ಬಾಲವರೇ, ಹೇಗೆ ಹಣಕಾಸಿನ ವ್ಯವಸ್ಥೆನ ಹೇಗೆ ನಿರ್ವಹಿಸ್ತೀರಿ?
ನಾವು ಈ ಹಣಕಾಸಿನ ನಾವು ಬಜೆಟ್ ಅವಾಗ ಪಾದಯಾತ್ರೆಗೆ ನಾವು ಎರಡು ಲಕ್ಷ ರೂಪಾಯಿ ಹತ್ರ ಅಂತ ಅಂದ್ಕೊಂಡ್ವಿ. ನಮಗಾದರೆ ಒಂದು ಲಕ್ಷದ ನಲವತ್ತೈದು ನಲವ ಐವತ್ತು ಸಾವಿರ ಐವತ್ತು ಸಾವಿರ ಏನೋ ಖರ್ಚಾಯ್ತು ನಮಗೆ. ಅದರಲ್ಲಿ ಸುಮಾರು ನಮ್ಮ ನಮ್ಮದೊಂದು ಅಕಾಡೆಮಿ ಇದೆ, ಅಲ್ಲಿಂದ ಒಂದು ಹತ್ತು ಸಾವಿರ ರೂಪಾಯಿ ಹಾಕಿದ್ವಿ. ಇನ್ನು ಪರ್ಯಾವರಣ ಟ್ರಸ್ಟ್ ಅಂತ ಇದೆ, ಅವರೊಂದು ಹತ್ತು ಸಾವಿರ ಕೊಟ್ಟರು. ಹೀಗೆ ಮತ್ತು ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನದಿಂದ ಸ್ವಲ್ಪ ಅಮೌಂಟು ಅವರೊಂದು ಸ್ವಲ್ಪ ಕೊಟ್ಟರು. ಮತ್ತು ಇನ್ನೆಲ್ಲ ನಮ್ಮ ಕಮಿಟಿನಲ್ಲಿ ಯಾರಿದ್ವಿ ನಾವು ಪಾದ ಪಾದಾಧಿಕಾರಿಗಳೆಲ್ಲ ಒಂದಿಷ್ಟು ದುಡ್ಡು ಹಾಕ್ಕೊಂಡ್ವಿ. ಹಾಕ್ಕೊಂಡು ಒಂದು ಲಕ್ಷದ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಕಲೆಕ್ಷನ್ ಆಯಿತು. ಇನ್ನೊಂದು ಇಪ್ಪತ್ತೈದು ಮೂವತ್ತು ಸಾವಿರ ಶಾರ್ಟ್ ಫಾಲ್ ಇದೆ, ಅದು ಹಾಗೆ ನಡೀತಾ ಇದೆ. ಆ ರೀತಿ ಏನು ಅಡಚಣೆ ಆಗಲಿಲ್ಲ ನಮಗೆ. ಯಾವಾಗ್ಲೂ ಹಣಕಾಸಿನ ತೊಂದರೆ ನಮ್ಮ ಶಿವಮೊಗ್ಗದಲ್ಲಿ ಈಗ ನಾವು ಒಂದು ಕೆ ಒಂದು ಮೂರು ಕೆರೆ ಮಾಡಿದ್ವಿ, ಅದಕ್ಕೂ ಯಾವುದು ತೊಂದರೆ. ಪ್ಲಾಂಟೇಶನ್ ಮಾಡಿದ್ವಿ ಸುಮಾರು, ರಾಗಿಗುಡ್ಡದಲ್ಲಿ ಸುಮಾರು ಹತ್ತು ಸಾವಿರ ಗಿಡ ಹಾಕಿದ್ವಿ. ನಮಗೆ ಎಲ್ಲೂ ಆ ಥರ ಏನು ಅಡಚಣೆ ಹಣಕಾಸಿಂದ ಏನು ಬರಲಿಲ್ಲ. ತಿಳಿದು ಅವರೇ ಕೊಡ್ತಾರೆ, ಕೆಲವು ಟೈಮ್ ಜೆ ಸಿ ಬಿ ಕಳಿಸ್ತಾರೆ, ಇನ್ಯಾವುದೋ ಮಾಡ್ತಾರೆ. ಈ ನಮ್ಮ ಪಾದಯಾತ್ರೆಗೆ ಸುಮಾರು ಜನ ನಮಗೆ ಊಟದ ವ್ಯವಸ್ಥೆ ಮಾಡಿದರು. ಮತ್ತೂರು ಗ್ರಾಮದವರು ಅಲ್ಲಿ ಮಧ್ಯಾಹ್ನ ಊಟದ ವ್ಯವಸ್ಥೆ ಮಾಡಿದರು. ಅಲ್ಲಿಂದ ಮುಂದೆ ಅರಕೆರೆಗೆ ಬಂದರೆ ಒಬ್ಬರು ಜ್ಯೂಸ್ ಮಾಡಿಕೊಟ್ಟಿದ್ರು. ಆಮೇಲೆ ಅಲ್ಲಿಂದ ಮುಂದೆ ಬಂದರೆ ಇವರು ನಮ್ಮ ಬ್ರಹ್ಮಕುಮಾರಿ ಸಮಾಜದವರು ಅವರೊಂದು ಸಂಜೆ ಸ್ನ್ಯಾಕ್ಸ್ ವ್ಯವಸ್ಥೆ ಮಾಡಿದರು. ಈ ರೀತಿ ನಮಗೆ ಆ ರೀತಿ ಅಂಥ ದೊಡ್ಡ ಪ್ರಮಾಣದಲ್ಲಿ ಹಣಕಾಸಿನ ಏನು ತೊಂದರೆ ಆಗಲಿಲ್ಲ. ಮತ್ತು ಪಾರದರ್ಶಕವಾಗಿ ನಾವು ಮಾಡಿದ್ವಿ ಎಲ್ಲ ಕೆಲಸ.
ಅಂದ್ರೆ ನಿಮ್ಮ ಅಭಿಯಾನದಲ್ಲಿ ನಾಗರಿಕರು ತಮ್ಮ ಶಕ್ಯಾನುಸಾರ
ಸಹಕಾರ ಇದೆ, ಮಾಡಿದ್ದಾರೆ ಮಾಡಿದ್ದಾರೆ ಹೆಲ್ಪ್ ಮಾಡಿದ್ದಾರೆ.
ಹೆಲ್ಪ್ ಮಾಡ್ತಾ ಇದ್ದಾರೆ. ಬಾಲೋರ್, ಈಗ ಇನ್ನೊಂದು ವಿಚಾರ ಕೇಳಿದೆ, ಏನು ಅಂತಂದ್ರೆ ಶಿವಮೊಗ್ಗದಲ್ಲಿ ಈ ಟ್ರೀ ಫೆಲ್ಲಿಂಗ್ ಇರ್ಬೋದು ಅಥವಾ ಬೇರೆ ಒತ್ತುವರಿ ಇರ್ಬೋದು, ಈ ತರದ್ದೆಲ್ಲ ವಿಚಾರ ಬಂದಾಗ ತಾವು ಮುಂದೆ ನಿಂತಿರ್ತೀರಿ, ತಮ್ಮ ಅಭಿಯಾನದವರು ಮುಂದೆ ನಿಂತಿರ್ತಾರೆ. ಈ ವಿಚಾರಗಳು ನಿಮಗೆ ಹೇಗೆ ತಿಳಿಯುತ್ತೆ?
ಈಗ ನಾವು ಈ ಎಲ್ಲ ಈ ಮೂವತ್ತೈದು ವಾರ್ಡಿಂದನೂ ಅದು ಹೆಂಗೆ ನಮ್ಮ ನಂಬರ್ ಹೋಗಿದೆಯೋ ಗೊತ್ತಿಲ್ಲ. ಒಂದು ಮರ ಕಟ್ ಮಾಡ್ತಾರೆ ಅಂದರೆ ಅವ್ರು ಫೋನ್ ಮಾಡೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಹೋಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ನಮಗಂತೂ ಫೋನ್ ಬರ್ತದೆ. ನಾವು ಇಮಿಡಿಯೇಟ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಇನ್ಫಾರ್ಮ್ ಮಾಡಿ ನಾವು ಹೋಗ್ತೀವಿ, ಸಾಧ್ಯ ಆದರೆ ಅವರು ಬರ್ತಾರೆ. ಅದೇನಾದ್ರು ಡೇಂಜರ್ ಆಗಿದ್ರೆ ಯಾರಿಗಾರ ಕಾಂಪೌಂಡಿಗೆ ಅಥವಾ ಒಣಗಿದ್ರೆ ಬೀಳಂಗಿದ್ರೆ ನಾವು ಅದಕ್ಕೆ ಆಯಿತು ನೀವು ಅದನ್ನು ರಿಮೂವ್ ಮಾಡಿ ಅಂತ ಹೇಳ್ತೀವಿ. ಬಟ್ ಏನಿಲ್ಲದೆ ಕಸ ಕಸ ಹೊಡಿಬೇಕು, ಎಲೆ ಬೀಳತ್ತೆ ಅನ್ನೋದಕ್ಕೇನೆ ಕೆಲವರು ಕಟ್ ಮಾಡೋರು ಇರ್ತಾರೆ. ಅವಾಗ ನಾವು ಸ್ಟ್ರಾಂಗ್ ಅಬ್ಜೆಕ್ಷನ್ ಮಾಡ್ತೀವಿ. ಅದಕ್ಕೆ ನಮ್ಮ ಶಿವಮೊಗ್ಗದ ಜನ ಭಾಳ ಜನ ಇದ್ದಾರೆ ಈ ಕೆಲಸದಲ್ಲಿ, ಎಲ್ಲರೂ ಸೇರ್ತಾರೆ ಆ ವಿಚಾರದಲ್ಲಿ. ಮತ್ತು ಈ ಕೆಲವೊಂದೆಲ್ಲ ಒತ್ತುವರಿ ಇದ್ದಾವೆ. ಅಪ್ಪರ್ ತುಂಗ ಪ್ರಾಜೆಕ್ಟ್ ಅಂತೇಳಿ ಒಂದು ಚಾನಲ್ ಮಾಡಿದ್ದಾರೆ, ಗಾಡಿಕೊಪ್ಪ ಕಡೆ ಹಾದು ಹೋಗುತ್ತೆ. ನಮ್ಮ ಶಿವಮೊಗ್ಗದಲ್ಲಿ ಸುಮಾರು ಒಂದು ಇಪ್ ಹನ್ನೊಂದು ಹನ್ನೆರಡು ಕಿಲೋಮೀಟ್ರ್ ಹಾದು ಹೋಗುತ್ತೆ. ಅವು ಎರಡೂ ಬದಿ ಒಂದು ಐನೂರು ಎಕರೆ ಅಷ್ಟು ಜಾಗ ಇದೆ. ಅದನ್ನು ಸುಮಾರು ಜನ ಒತ್ತುವರಿ ಮಾಡಬೇಕಂತ ಪ್ರಯತ್ನ ಮಾಡಿದರು, ಸ್ವಲ್ಪನೂ ಆಗಿದೆ ಒಂದಿಷ್ಟು. ಅದನ್ನು ನಾವು ಅಧಿಕಾರಿಗಳು ಮತ್ತು ಡಿ ಸಿಗಳ ಜೊತೆ ಎಲ್ಲ ಚರ್ಚೆ ಮಾಡಿ ನಾವು ಅದನ್ನು ಪ್ಲಾಂಟೇಶನ್ ಮಾಡಿ ಅಲ್ಲಿ ಒಂದಿಷ್ಟು ಉಳಿಸಿದ್ವಿ. ಈಗ ಏನಾಗಿದೆ, ಒತ್ತುವರಿ ಕಡಿಮೆ ಆಗಿದೆ ಆ ಜಾಗದಲ್ಲಿ. ನಾವು ರಾಗಿಗುಡ್ಡ ದೊಡ್ಡ ಪ್ರಯತ್ನ ಮಾಡಿದ್ವಿ, ರಾಗಿಗುಡ್ಡ ಉಳಿಸ್ಕೊಬೇಕಂತೇಳಿ, ಅದು ಇನ್ನೂ ಕೈಗೂಡಲಿಲ್ಲ. ಮುಂದಿನ ಮೇಲೆ ಅದನ್ನು ಬೇ ಇನ್ನು ಬೇರೆ ದೊಡ್ಡ ಮಟ್ಟದಲ್ಲಿ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳನ್ನ ವಿಶ್ವಾಸ ತಗೊಂಡು ಮತ್ತು ಯಾರ್ಯಾರಿಗೆ ಆ ಜಾಗನ ಕೊಟ್ಟಿದ್ದಾರೆ ಅವ್ರನ್ನ ಕನ್ವಿನ್ಸ್ ಮಾಡಿ ಈ ರೀತಿ ಇರೋ ಒಂದು ಗುಡ್ಡ ನಿಮಗೆ ಆಲ್ಟರ್ನೇಟಿವ್ ಜಾಗ ನೀವು ಜಿಲ್ಲಾಧಿಕಾರಿಗಳಿಗೆ ಕೇಳಿ ಈ ಗುಡ್ಡನ ಬಿಟ್ಕೊಡಿ ಅಂತ ಕೇಳಬೇಕು ಅಂತ ನಾವೆಲ್ಲ ಅನ್ಕೊಂಡಿದ್ವಿ.
ಅಂದ್ರೆ ಬಾಲೋರೆ, ಈಗ ನಿಮ್ಮ ಅಭಿಯಾನ ದಿಂದ ಯಶಸ್ಸು ಸಿಕ್ಕು ಶಿವಮೊಗ್ಗದ ನಾಗರಿಕರೆಲ್ರಿಗೂ ನಿಮ್ಮ ಅಭಿಯಾನದ ಬಗ್ಗೆ ತಿಳಿದಿದೆ. ಹಾಗಾದ್ರೆ ಏನೇ ತೊಂದರೆ ಆದ್ರೂ ಅವರು ಪ್ರಥಮವಾಗಿ ಫಸ್ಟ್ ನಿಮಗೆ ಫೋನ್ ಮಾಡ್ತಾರೆ, ಈ ತರ ಈ ತರ ಆಗ್ತಾ ಇದೆ ಅಂತ
ಮಾಡ್ತಾರೆ. ನಮ್ಮ ತಂಡದಲ್ಲಿ ಒಂದು ಐದಾರು ಜನಕ್ಕಂತೂ ಫೋನ್ ಬಂದೇ ಬರ್ತದೆ,
ಡಾಕ್ಟರ್ ಶ್ರೀಪತಿಯವರೇ, ಈಗ ಎಸ್ ಟಿ ಪಿ ಅನ್ನೋ ಒಂದು ಪದ ಕೇಳಿದ್ವಿ. ಎಸ್ ಟಿ ಪಿ ಹೇಗಿತ್ತು ಏನು ಅದನ್ನ ನೋಡ್ಕೊಂಡು ಬಂದ್ವಿ, ಕೆಲವೊಂದು ವಿಡಿಯೋನು ಮಾಡಿದ್ವಿ. ನಮಗೆ ಟೆಕ್ನಿಕಲ್ ಆಗಿ ಎಸ್ ಟಿ ಪಿ ಅದರ ಕಾರ್ಯಾಚರಣೆ ಹೇಗೆ ಅನ್ನೋದನ್ನ ಒಂದು ಸ್ವಲ್ಪ ಹೇಳ್ಬೋದಾ?
ಇದು ಇಲ್ಲಿ ಶಿವಮೊಗ್ಗದಲ್ಲಿರೋ ಟ್ರೀಟ್ಮೆಂಟ್ ಪ್ಲಾಂಟ್ ಇದೆ, ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಅಂತ, ಅದರದ್ದು short form S T P. ಇಲ್ಲಿ ಶ್ ಕೊಳಚೆ ಏನು ನೀರು ಬರುತ್ತಲ್ಲ ಮನೆಯಲ್ಲಿ ಬಳಸಿದ್ದು, ಗ್ರೇ ವಾಟರು, ಬ್ಲ್ಯಾಕ್ ವಾಟರ್ ಅಂದರೆ ಟಾಯ್ಲೆಟ್ದು ಸೇರಿ ನಮ್ಗೆ ಯು ಜಿ ಡಿ ಸಿಸ್ಟಮಲ್ಲಿ ಬರುತ್ತೆ. ಇದರಲ್ಲಿ ಮೊದಲನೇ ಹಂತ ಏನು ಅಂದರೆ ಸೆಡಿಮೆಂಟೇಷನ್, ಅದರಲ್ಲಿ ಘನ ಪದಾರ್ಥಗಳೆಲ್ಲ ಸೆಟ್ಲ್ ಆಗಬೇಕು, ಅದಕ್ಕೆ ದೊಡ್ಡ ದೊಡ್ಡ ತೊಟ್ಟಿಗಳನ್ನು ಮಾಡಿರ್ತಾರೆ. ಎರಡನೇ ಅದರಲ್ಲಿ ಏನು ಮಾಡ್ತಾರೆ, ಒಂದು ಫ್ಯಾನ್ಗಳನ್ನು ಹಾಕಿ ಅದರಲ್ಲಿ ನೀರನ್ನು ತಿರುಗಿಸ್ತಾರೆ, ಏರಿಯೇಷನ್ ಮಾಡ್ತಾರೆ. ಅದರಿಂದ ಆಕ್ಸಿಜನ್ ಕಡಿಮೆ ಇರುತ್ತೆ. ಆಕ್ಸಿಜನ್ ಜಾಸ್ತಿ ಇದ್ದಾಗ ಆ ನೀರನ್ನು ಶುದ್ಧಿ ಮಾಡುವಂಥ ಬ್ಯಾಕ್ಟೀರಿಯಾಗಳು ಅವುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಆ ನೀರಲ್ಲಿರೋ ಕೊಳಚೆನ ಅವು ತಿಂದು ನೀರನ್ನು ಶುದ್ಧಿ ಮಾಡುತ್ತೆ. ಅದು ಎರಡನೇ ಹಂತ. ಮೂರನೇ ಹಂತದಲ್ಲಿ ಅದಕ್ಕೆ ಮತ್ತೆ ಕೆಲವು ಮೈಕ್ರೋಬ್ಸನ್ನು ಆ್ಯಡ್ ಮಾಡ್ತಾರೆ. ಅದರಿಂದನೂ ಸಹ ಇನ್ನೂ ನೀರಿನ ಗುಣಮಟ್ಟ ಜಾಸ್ತಿಯಾಗಿ ಆಮೇಲೆ ಅದರದ್ದು ಟೆಸ್ಟ್ ಮಾಡಿ ನದಿಗೆ ಬಿಡ್ತಾರೆ. ಅದರಲ್ಲಿ ಬಿ ಒ ಡಿ ಎಷ್ಟಿರಬೇಕು, ಸಿ ಒ ಡಿ ಎಷ್ಟು, ಕೆಮಿಕಲ್ ಆಕ್ಸಿಜನ್ ಡಿಮ್ಯಾಂಡ್ ಅಂತ ಹೇಳ್ತಾರೆ. ಅಂದರೆ ನಮ್ಮ ಈ ಸೋಪಿನ ಅಂಶ ಇಂಥದ್ದೆಲ್ಲ ಜಾಸ್ತಿ ಆದರೆ ಸಿ ಒ ಡಿ ಜಾಸ್ತಿ ಆಗುತ್ತೆ. ಹಾಗೆ ಬಯೋಲಾಜಿಕಲ್ ಆಕ್ಸಿಜನ್ ಡಿಮ್ಯಾಂಡ್ ಅದು ಒಂದು ಮುಖ್ಯವಾದ ಗುಣ. ಅಂದರೆ ನಮ್ಮ ನೀರಲ್ಲಿ ಜೀವಿಗಳು ಬದುಕಬೇಕಾದ್ರೆ ಆಕ್ಸಿಜನ್ ನೀರಲ್ಲಿ ಇರಬೇಕು. ಅದು ಎಷ್ಟು ಬೇಕಾಗಿದೆ ಈ ನೀರಿಗೆ ಅನ್ನೋದನ್ನ ಬಯಾಲಜಿಕಲ್ ಆಕ್ಸಿಜನ್ ಡಿಮ್ಯಾಂಡ್ ಅಂತಾರೆ. ಅದನ್ನ ಮಾಡ್ಲಿಕ್ಕೂ ಕೆಲವು ಕ್ರಮಗಳು, ಅಂದ್ರೆ ನಾ ಏರಿಯೇಟರ್ಗಳು ನೀರನ್ನ ಚರ್ನ್ ಮಾಡೋದೆಲ್ಲ ಹೇಳಿದ್ನಲ್ಲ, ಈ ಥರ ಮಾಡಿ ಬಿ ಒ ಡಿನೂ ಅದನ್ನ ಕಡಿಮೆ ಮಾಡಿಬಿಟ್ಟು ಸಿ ಒ ಡಿನೂ ಕಡಿಮೆ ಮಾಡಿ ಆಮೇಲೆ ಬೇರೆ ಪಿ ಹೆಚ್ ವ್ಯಾಲ್ಯೂ, ಆ್ಯಸಿಡಿಕ್ಕು, ಬೇಸು ಅದನ್ನು ನ್ಯೂಟ್ರಲೈಸ್ ಮಾಡ್ತಾರೆ. ಭಾಳಷ್ಟು ಮಟ್ಟಿಗೆ six point five to seven point five ಇರೋ ಹಾಗೆ ಅದನ್ನು ಮಾಡ್ತಾರೆ. ಇದು ಮೇಜರ್ ಪ್ಯಾರಾಮೀಟರ್ಸು. ಇನ್ನು ಮೈನರ್ ಮಿನರಲ್ಸು ಇದನ್ನೆಲ್ಲ ಅಷ್ಟು ಈ ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ಗಳಲ್ಲಿ ನೋಡೋಕೆ ಹೋಗಲ್ಲ. ಆದರೂ ಇತ್ತೀಚಿನ ದಿನಗಳಲ್ಲಿ ಅದನ್ನು ನೋಡಬೇಕಾಗಿದೆ. ಯಾಕಂದರೆ ನಮ್ಗೆ ಎಷ್ಟೋ ನಮ್ಮ ಕೊಳಚೆನಲ್ಲಿ ಕೆಲವು ಹೆವಿ ಮೆಟಲ್ಸು ಬರುತ್ತೆ, ಅದನ್ನು ಸಹ ನಾವು ಮೆಷರ್ ಮಾಡಿ ಅದನ್ನು ತೆಗಿಯೋದು ಹೇಗೆ ಅನ್ನೋದನ್ನು ಇನ್ನೂ ಸ್ವಲ್ಪ ಉತ್ತಮ ಗುಣಮಟ್ಟದ ಟ್ರೀಟ್ಮೆಂಟ್ ಪ್ಲಾಂಟ್ಗಳು ಎಸ್ ಬಿ ಆರ್ ಟೆಕ್ನಾಲಜಿ ಇದೆ, ಅದರಲ್ಲಿ ಇನ್ನೂ ಚೆನ್ನಾಗಿ ಟ್ರೀಟ್ಮೆಂಟ್ ಆಗುತ್ತೆ. ಅದು ಟರ್ಷಿಯರಿ ಟ್ರೀಟ್ಮೆಂಟ್ ಆಗುತ್ತೆ. ಅಂದರೆ ನಾವು ಆ ನೀರನ್ನು ನಾವು ಆ್ಯಕ್ಚುಲಿ ನದಿಗೆ ಬಿಡಬೇಕಾಗಿಲ್ಲ, ಅದು ಹಾಗೇನೆ ನಾವು ಮತ್ತೆ ಬಳಸ್ಬೋದು. ಈಗ ತುಂಗಾ ನದಿದು ಬಲ್ದಂಡೆನಲ್ಲಿ ಯಾವುದು ಇದ್ರ ನಗರಗಳು ಪುರ್ಲೆ ಪುರ್ಲೆನಲ್ಲಿದೆ, ಆ ಬ ಅದು ಟರ್ಷಿಯರಿ ಟ್ರೀಟ್ಮೆಂಟ್ ಆಗುವಂಥದ್ದು ವ್ಯವಸ್ಥೆ. ಅದು ಕಡಿಮೆ ಜಾಗದಲ್ಲಿ ನೀರನ್ನು ಹೆಚ್ಚು ಗುಣಮಟ್ಟಕ್ಕೆ ಶುದ್ಧೀಕರಿಸುತ್ತೆ. ಹೀಗೆ ಬೇರೆ ಬೇರೆ ಥರದ ವ್ಯವಸ್ಥೆಗಳಿದೆ. ನಿಮ್ಮ ಕೆಪಾಸಿಟಿ ಮೇಲೂ ಹೋಗುತ್ತೆ. ದೊಡ್ಡ ಪ್ರಮಾಣದ ಕೊಳಚೆ ಆದರೆ ಸಣ್ಣ ಟ್ರೀಟ್ಮೆಂಟ್ ಪ್ಲಾಂಟ್ ಆಗೋದಿಲ್ಲ. ನಾವು ಈಗ ಶಿವಮೊಗ್ಗದಲ್ಲಿ ದೊಡ್ಡದಾಗಿ ಬಳಸ್ತಾ ಇರೋದಿದೆಯಲ್ಲ, ಅದು ಜಾಗ ಬಹಳ ಬೇಕು. ಬಟ್ ಮುಂದೆ ಈ ಹೊಸ ತಂತ್ರಜ್ಞಾನದಲ್ಲಿ ಇನ್ನೂ ಕಡಿಮೆ ಜಾಗದಲ್ಲೂ ಸಹ ಅದನ್ನು ಶುದ್ಧೀಕರಿಸಬಹುದು. ಒಟ್ಟಾರೆಯಾಗಿ ನಮ್ಮ ಪಿ ಹೆಚ್ ವ್ಯಾಲ್ಯೂ ಅದು ಎಷ್ಟಿರಬೇಕು, ನ್ಯೂಟ್ರಲ್ ಹತ್ತಿರ ಇರಬೇಕು. ಸೆವೆನ್ ಇದ್ದರೆ neutral, six point five to seven point five ಇರಬೇಕು. ಆಮೇಲೆ B O D, C O D ಇವು ಮೂರನ್ನ ನೋಡ್ತಾರೆ. ಆಮೇಲೆ ಈ ಥರದ್ದು ಕೆಲವು ಪ್ಯಾರಾಮೀಟರ್ಗಳನ್ನು ನೋಡ್ಬಿಟ್ಟು ಆಮೇಲೆ ಇಕೋಲೈ ಇಕೋಲೈ ಮತ್ತು ಕೋಲಿಫಾರ್ಮ್ ಇದೆರಡು ಬ್ಯಾಕ್ಟೀರಿಯಾಗಳು, ಇದು ಸಾಮಾನ್ಯವಾಗಿ ನಮ್ಮ ವೇ ಈ ಇದರಲ್ಲಿ ಬರುತ್ತೆ. ಅದು ಆ ಬ್ಯಾಕ್ಟೀರಿಯಾಗಳ ಕಲೋನಿ ಎಷ್ಟಿರಬೇಕು, ಅದು ಈ ಒಂದು ಹಂತಕ್ಕಿಂತ ಕಡಿಮೆ ಇದ್ರಷ್ಟೇ ಅದು ಯೋಗ್ಯ ಮಾಡ್ಬೋದು ಅಂತ ಇದೆ. ಅದನ್ನು ಸಹ ಪರೀಕ್ಷೆ ಮಾಡಬೇಕು. ಇಲ್ಲಿ ಅದನ್ನ ಪರೀಕ್ಷೆ ಮಾಡಲಿಕ್ಕೆ ವ್ಯವಸ್ಥೆ ಇಲ್ಲ, ಇಕೋಲೈ ಬಯಾಲಜಿಕಲ್ ಪ್ಯಾರಾಮೀಟರ್ ಅದು. ಈಗ ಎಸ್ ಟಿ ಪಿನಲ್ಲಿ ಒಂದು ಟೆಸ್ಟಿಂಗ್ ಲ್ಯಾಬ್ರೇಟರಿನೂ ಹಾಕಿದ್ದಾರೆ. ಅದ್ರಲ್ಲಿ ಬರೀ ಕೆಮಿಕಲ್ ಪ್ಯಾರಾಮೀಟರ್ಸ್ ನಾನು ಹೇಳಿದ್ನಲ್ಲ, B O D, C O D, P H ಇದನ್ನ ಮೂರನ್ನು ಟೆಸ್ಟ್ ಮಾಡ್ತಾರೆ. ಇನ್ನೊಂದು C O E coli, faecal E coli ಒಂದು ಮಾಡಲೇಬೇಕು, ಮತ್ತು ಕೋಲಿಫಾರ್ಮ್ ಬ್ಯಾಕ್ಟೀರಿಯಾ, ಇದು ಎರಡನ್ನೂ ಮಾಡಿ ಅವೆರಡು ಅವುಗಳ ಪ್ರಮಾಣನೂ ಕಡಿಮೆ ಇದೆ ಅಂತ ಅಂದರೆ ಝೀರೋ ಅಂತ ಹೇಳ್ತಾರೆ ಒಳ್ಳೆ ಶುದ್ಧೀಕರಣಕ್ಕೆ. ಝೀರೋ ಅಲ್ಲದೆ ಇರೋ ಕಾಲೋನಿಗಳು ಹತ್ತು ಇಪ್ಪತ್ತು ಈ ಥರ ಬಂದರೆ ಆವಾಗ ಅದನ್ನು ನದಿಗೆ ಬಿಡಲಿಕ್ಕೆ ಯೋಗ್ಯ ಅಂತ ಹೇಳ್ತಾರೆ. ಇದು ಆಗಬೇಕಾದ ಕೆಲಸ. ಆದರೆ ನಮ್ದು ಇನ್ನೂ ಶಿವಮೊಗ್ಗದಲ್ಲಿ ಅದು ಆಗಿಲ್ಲ. ಶಿವಮೊಗ್ಗ ಅಂತಲ್ಲ, ನಾವು ತುಂಗಾ ನದಿ ದಡದಲ್ಲಿ ಇಲ್ಲಿಂದ ಎಲ್ಲೋದ್ರೂ ಸಹ ಈ ಥರದ ಟ್ರೀಟ್ಮೆಂಟ್ ಪ್ಲಾಂಟ್ಗಳು ಇಲ್ಲ. ತೀರ್ಥಹಳ್ಳಿ ಆಗಲಿ ಶೃಂಗೇರಿ ಆಗಲಿ ಎಲ್ಲೂ ಎಸ್ ಟಿ ಪಿಗಳು ಇಲ್ಲ. ಶಿವಮೊಗ್ಗದಲ್ಲಿ ಇದೆ, ಅದಿನ್ನೂ ಕಾರ್ಯಾರಂಭ ಮಾಡ್ತಾ ಇಲ್ಲ, ಮಾಡಿಲ್ಲ.
ಡಾಕ್ಟರ್ ಶ್ರೀಪತಿ ಅವರು, ಈಗ ಎಸ್ ಟಿ ಪಿಗೆ ಸರ್ಕಾರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡುತ್ತೆ, ಅಂದ್ರೆ ನಮಗೆ ಒಂದು ವ್ಯವಸ್ಥೆ ಅನ್ನೋದನ್ನ ಕಲ್ಪಿಸುತ್ತೆ. ಆ ವ್ಯವಸ್ಥೆ ಪರಿಪೂರ್ಣವಾಗಿ ಚೆನ್ನಾಗಿ ನಡಿಬೇಕು ಅಂತಂದ್ರೆ ಒಂದು ನಾಗರಿಕರ ಕೈ ಜೋಡಿಸುವಿಕೆ, ಅದರೊಳಗೆ ಜೊತೆಗೆ ಅಧಿಕಾರಿಗಳು ಮತ್ತೆ ಅಲ್ಲಿ ಕೆಲಸ ಮಾಡೋರು, ಇವ್ರುಗಳು ಎಲ್ಲರದ್ದೂ ಪಾತ್ರ ಇರುತ್ತೆ ಅನ್ಸತ್ತೆ ಅಲ್ವಾ?
ಹೌದು. ಜನರ ಕೆಲಸ ಏನು ಅಂತಂದ್ರೆ, ಎಲ್ಲಾದರೂ ಎಸ್ ಟಿ ಪಿ ಮ್ಯಾನ್ಯುವಲ್ಗಳು ಓಪನ್ ಆಗಿದ್ರೆ, ಅಲ್ಲಿ ಕಸ ಇದ್ರೆ ಅಂಥದ್ದನ್ನ ಇನ್ಫಾರ್ಮ್ ಮಾಡೋದು, ಅದನ್ನ ತೆಗೆಸೋ ಅಂತ ವ್ಯವಸ್ಥೆ ಮಾಡೋದು. ಮತ್ತು ಎಷ್ಟೋ ಕಡೆ ನಮ್ಮಲ್ಲಿ ಏನಾಗಿದೆ, ಈ ನಮ್ಮ ಯು ಜಿ ಡಿ ಸಿಸ್ಟಮಿಗೆ ಕನೆಕ್ಟೇ ಮಾಡೋದಿಲ್ಲ, ಅದು ತಪ್ಪಾಗುತ್ತೆ. ಅವಾಗ ಯು ಜಿ ಡಿಗೆ ನೀರೇ ಹೋಗೋದಿಲ್ಲ, ಅದು ಬೇರೆ ಎಲ್ಲೋ ರಾಜಕಾಲುವೆಗೆ ಹೋಗ್ಬಿಟ್ಟು ನದಿಗೆ ನೇರವಾಗಿ ಹೋಗುತ್ತೆ. ಅದನ್ನು ಸಹ ತಪ್ಪಿಸ್ಬೇಕು. ಜನಗಳೇ ಮುಂದೆ ಬಂದು ಅದನ್ನು ಯು ಜಿ ಡಿ ವ್ಯವಸ್ಥೆಗೆ ಕನೆಕ್ಟ್ ಮಾಡಬೇಕಾಗತ್ತೆ. ಇನ್ನು ಅಧಿಕಾರಿಗಳು ಕೆಲಸ ಅದು ಅದೆಲ್ಲದು ನೆಟ್ವರ್ಕ್ ಸರಿಯಾಗಿ ನಡೀತಾ ಇದೆಯಾ, ಎಲ್ಲಿ ಬ್ಲಾಕ್ ಆಗ್ತಾ ಇದೆ, ಪಂಪಿಂಗ್ ಆಗ್ತಾ ಇದೆಯಾ, ಪವರ್ ಸಮಸ್ಯೆ ಏನಿದೆ, ಇದಕ್ಕೆಲ್ಲ ಎಲೆಕ್ಟ್ರಿಸಿಟಿ ಬೇಕು ಪಂಪಿಂಗಿಗೆ, ಅದನ್ನ ನೋಡ್ಬೇಕಾಗ್ತದೆ. ಇನ್ನು ಜನಪ್ರತಿನಿಧಿಗಳು ಇದಕ್ಕೆ ಬೇಕಾದಂಥ ಹಣಕಾಸಿನ ವ್ಯವಸ್ಥೆ, ಯೋಜನೆಗಳನ್ನ ಕೊಟ್ಟು ಅದಕ್ಕೆ ಬೇಕಾದಂಥ ಮ್ಯಾನ್ ಪವರ್ ಇರ್ಬೋದು, ಆಮೇಲೆ ಹೊಸ ಲೇಔಟ್ಗಳಾದರೆ ಅಲ್ಲಿ ಹಾಕ್ಲಿಕ್ಕೆ ಯು ಜಿ ಡಿ ವ್ಯವಸ್ಥೆ ಮಾಡಲಿಕ್ಕೆ ಅದಕ್ಕೆ ಮಾಡಬೇಕು. ಇನ್ನೊಂದು ಇತ್ತೀಚೆಗೆ ಹೊಸ ತಂತ್ರಜ್ಞಾನ ಫೈಟೋರಾಯ್ಡ್ ಅಥವಾ ಫೈಟೋ ರೆಮಿಡಿಯೇಷನ್ ಸಿಸ್ಟಮ್ ಅಂತ ಬಂದಿದೆ. ಅದರಲ್ಲಿ ಏನು ಅಂದರೆ ಈ ಯಾವ ಕೆಮಿಕಲ್ ಟ್ರೀಟ್ಮೆಂಟ್ಗಳು ಇಂಥದ್ದೇನೂ ಇರಲ್ಲ, ಸಸ್ಯಗಳ ಸಹಾಯದಿಂದ ನೀರನ್ನು ಶುದ್ಧಿ ಮಾಡಲಿಕ್ಕೆ ಸಾಧ್ಯ ಇದೆ. ಆ ಥರನೂ ಅಳವಡಿಸ್ಕೋಬೋದು. ಒಂದೊಂದು ವಾರ್ಡಲ್ಲೂ ಸಹ ಅದನ್ನು ಮಾಡಿ ನೀರನ್ನು ಶುದ್ಧೀಕರಿಸಿ ಅಲ್ಲೇ ಬಳಸುವಂಥ ತಂತ್ರಜ್ಞಾನವೂ ಇದೆ. ಆದರೆ ಅದಿನ್ನೂ ಎಲ್ಲೂ ಇಲ್ಲಿ ಪ್ರಾಯೋಗಿಕವಾಗಿ ಆದರೂ ಬಂದಿಲ್ಲ, ಜಾರಿಗೆ ಬಂದಿಲ್ಲ.
ಶ್ರೀಪತಿ ಅವರೇ, ಈಗ ಶಿವಮೊಗ್ಗದಲ್ಲಿ ಇದೆಲ್ಲ ಎಸ್ ಟಿ ಪಿಗೆ ಹೋಗ್ತದೆ, ವಾಪಸ್ ಅಲ್ಲೆಲ್ಲ ಕ್ಲೀನ್ ಮಾಡ್ತಾರೆ, ಕ್ಲೀನ್ ಮಾಡಿ ವಾಪಸ್ ನದಿಗೆ ಬಿಡ್ತಾರೆ. ಅಲ್ಲಿಗೆ ಒಂದು ಹಂತದ ಕಾರ್ಯಾಚರಣೆ ಮುಗೀತದೆ, ಅಂದ್ರೆ ಕೊಳಚೆ ನೀರು ಶುದ್ಧವಾಗಿ ವಾಪಸ್ ನದಿಗೆ ಹೋಗುತ್ತೆ.
ನದಿ
ಇಲ್ಲಿ ನದಿ ಇದೆ ಆಯ್ತು, ಈಗ ನದಿ ಇಲ್ಲದೆ ಇರುವಂತಹ ಊರುಗಳಲ್ಲಿ ನನ್ನ ಡೌಟಿಗೋಸ್ಕರವಾಗಿ ನಾನು ಕೇಳ್ತಾ ಇದ್ದೇನೆ, ಕೆಲವು ಎಲ್ಲ ಊರುಗಳಲ್ಲೂ ನದಿ ಇರೋದಿಲ್ಲ, ಅಲ್ಲಿ ಎಸ್ ಟಿ ಪಿ ಇರ್ತದೆ. ಅಂತ ಕಡೆ ಏನ್ ಮಾಡ್ತಾರೆ ಅವರು ಈ ಶುದ್ಧೀಕರಿಸಿದ ನೀರನ್ನ?
ಶುದ್ಧೀಕರಿಸಿದ ನೀರನ್ನ ಕೆರೆಗಳಿದ್ರೆ, ಯಾವುದೇ ಊರುಗಳಲ್ಲಾದ್ರೂ ಕೆರೆಗಳಿರುತ್ತೆ, ಅದಕ್ಕೆ ಬಿಡಬಹುದು. ಆ ಬಿಟ್ಟು ಅದನ್ನ ಕೃಷಿಗೆ ಬಳಸ್ಬೋದು. ಅಂದ್ರೆ ಸರಿಯಾಗಿ ಶುದ್ಧೀಕರಣ ಆದರೆ ಆ ನೀರನ್ನ ಕೃಷಿಗೆ ಬಳಸಬಹುದು, ಯಾವ ಇದಿಲ್ದಲೆ. ಸಾಮಾ ಆದ್ರೆ ಈ ನಾವು ಅಂಥ ಜಾಗಗಳ ಈ ಏನು ಎಸ್ ಟಿ ಪಿಗಳು ಇದೆ ಅಂತ ಹೇಳ್ತೀವಲ್ಲ, ಅದೆಲ್ಲ ದೊಡ್ಡ ದೊಡ್ಡ ನಗರಗಳಲ್ಲಿ ಇದೆ. ಈ ಶಿವಮೊಗ್ಗದಲ್ಲೇ ಸರಿಯಾಗಿಲ್ಲ ಅಂದಮೇಲೆ ಡಿಸ್ಟ್ರಿಕ್ಟ್ ಎಲ್ಲ ಜಿಲ್ಲೆಗಳಲ್ಲೂ ಸಹ ಎಸ್ ಟಿ ಪಿಗಳು ಇರಲ್ಲ. ಈಗ ಬೆಂಗಳೂರಲ್ಲಿ ಇದೆ, ಆದ್ರೆ ಬೆಂಗಳೂರಿನ ನೀರನ್ನ ಏನ್ ಮಾಡ್ತಾರೆ, ಅಲ್ಲಿ ಹಿಂದೆ ಬೆಂಗಳೂರಲ್ಲಿ ಸಹಜವಾಗಿ ಹಲವಾರು ನದಿಗಳಿತ್ತು, ನಂದಿ ಬೆಟ್ಟದಿಂದ ಹುಟ್ಟುವಂತ ನಾಲ್ಕೈದು ನದಿಗಳಿತ್ತು. ಈಗ ಆ ನದಿಗಳಾಗಿಲ್ಲ ಅವು. ಆದ್ರೆ ಇಲ್ಲಿ ಶುದ್ಧೀಕರಿಸಿದ ನೀರನ್ನ ಆ ಅಂತ ಆ ಕಣಿವೆಗಳಲ್ಲಿ ತಗೊಂಡೋಗಿ ಕೆಳಗಿನ ತಗ್ಗಿನ ಪ್ರದೇಶದ ಕೆರೆಗಳನ್ನ ತುಂಬಿಸುವಂತ ಒಂದು ಯೋಜನೆ ಈಗ ಬಂದಿದೆ. ಈಗ ಕೆ ಸಿ ವ್ಯಾಲಿ ಪ್ರಾಜೆಕ್ಟ್ ಅಂತ ಏನು ಇದೆಯಲ್ಲ, ಅದಿದೇನೆ. ಶಿವಮೊಗ್ಗ ಬೆಂಗಳೂರಿನ ಕೊಳಚೆ ನೀರನ್ನ ಶುದ್ಧೀಕರಿಸಿ ಅಲ್ಲಿ ಕೆ ಕೊಳ ಕೆರೆಗಳನ್ನ ತುಂಬಿಸೋದು, ಆ ಕೆರೆಗಳಿಂದ ಅವ್ರ ಕೃಷಿಗೆ ಬಳಸ್ಬೋದು ಅನ್ನೋ ಒಂದು ಯೋಜನೆ ಬಂದಿದೆ. ಹಾಗೆ ಯಾವುದೇ ಊರಾದ್ರೂ ತಗ್ಗಿನ ಪ್ರದೇಶ ಒಂದಿರುತ್ತೆ, ಒಂದು ಕೆರೆ ಇರುತ್ತೆ, ಅಲ್ಲಿಗೆ ಬಿಟ್ಟು ಆ ನೀರನ್ನ ಬಳಸಲಿಕ್ಕೆ ಸಾಧ್ಯ ಇದೆ. ಅದು ಅದನ್ನ ಮಾಡ್ಬೋದು. ಸರಿಯಾದ ರೀತಿನಲ್ಲಿ ಟ್ರೀಟ್ಮೆಂಟ್ ಮಾಡಿದ್ರೆ ಅದನ್ನ ರೀಸೈಕಲ್ ಮಾಡ್ಬೋದು, ಅಂದ್ರೆ ಮತ್ತೆ ಯೂಸ್ ಮಾಡ್ಬೋದು, ಮರುಬಳಕೆಗೆ ಕೊಡ್ಬೋದು. ಈ ಕೈಗಾರಿಕೆಗೆ ಆ ನೀರನ್ನ ಕೊಡ್ಬೋದು, ಕೃಷಿಗೆ ಅದನ್ನ ಕೊಡ್ಬೋದು. ಹೀಗೆ ಬೇರೆ ಬೇರೆ ಹಳ ಇದಕ್ಕೆ ಬಳಕೆಗೆ ಮಾಡ್ಲಿಕ್ಕೆ ಸಾಧ್ಯ ಇದೆ.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.